ಎಲ್ಲರಿಗೂ ನಮಸ್ಕಾರ. ಸಕಲ ಔಷಧಿಗಳ ಮೂಲ, ಹಿಂದೂ ಸಂಸ್ಕೃತಿಯಲ್ಲಿ ಲಕ್ಷ್ಮೀದೇವಿಗೆ ಸಮನಾಗಿ ಪೂಜಿಸಲ್ಪಡುವ ಪವಿತ್ರ ಸಸ್ಯವೇ ತುಳಸಿ. ನಾವು ಆಚರಿಸುವ ತುಳಸಿ ವಿವಾಹ ಕೇವಲ ಸಾಂಕೇತಿಕ ಮದುವೆಯಲ್ಲ. ಇದು ದೈವಿಕ ಪ್ರೇಮದ ಸಂಕೀರ್ಣತೆಯನ್ನು, ಅನಿವಾರ್ಯ ತ್ಯಾಗವನ್ನು ಮತ್ತು ಹಿಂದಿನ ಜನ್ಮದ ಎರಡು ಶಾಪಗಳ ಒಳನೋಟವನ್ನು ನೀಡುವ ಒಂದು ಮಹಾಕಾವ್ಯ. ಆ ಶಾಪ ಬಂದಿದ್ದು ಪ್ರಥಮ ವಂದಿತನಾದ ಗಣಪತಿಯಿಂದ ಮತ್ತು ಎರಡನೇ ಶಾಪ ಬಂದಿದ್ದು ಜಗದ್ರಕ್ಷಕ ಮಹಾವಿಷ್ಣುವಿಗೆ. ಆ ಮಹಾನ್ ಕಥೆಗಳನ್ನು ನಾವು ಈ ದಿನ ತಿಳಿಯೋಣ. ಈ ಕತೆ ಸತ್ಯಯುಗದಲ್ಲಿ ಪ್ರಾರಂಭವಾಗುತ್ತದೆ. ರಾಜ ಧರ್ಮಧ್ವಜನ ಅಸಾಧ್ಯ ಸುಂದರಿಯಾದ ಮಗಳು, ಅವಳ ಹೆಸರು ತುಳಸಿ. ಅವಳು ಸೌಂದರ್ಯಕ್ಕೆ ಹೆಸರಾಗಿದ್ದಳು. ಆದರೆ ಆಕೆಯ ಮನಸ್ಸು ಇಹಲೋಕದ ಭೋಗಗಳತ್ತ ಇರಲಿಲ್ಲ. ಆಕೆ ದೈವಿಕ ಪುರುಷನೊಬ್ಬನನ್ನು ವರಿಸಲು ಬಯಸಿದ್ದಳು. ಆ ನಿಟ್ಟಿನಲ್ಲಿಯೇ ಆಕೆ ಕಠಿಣ ತಪಸ್ಸು ಮಾಡಲು ನಿರ್ಧರಿಸಿದ್ದಳು. ಒಂದು ಶುಭ ದಿನ ಪುಣ್ಯತೀರ್ಥ ಗಂಗಾ ನದಿಯ ದಡದಲ್ಲಿ ಆಕೆ ಸಂಚರಿಸುತ್ತಿದ್ದಾಗ ದಿವ್ಯ ತೇಜಸ್ಸಿನಿಂದ ಕೂಡಿದ ಯೌವನ ಮತ್ತು ಜ್ಞಾನದಿಂದ ಹೊಳೆಯುತ್ತಿದ್ದ ಯುವಕನೊಬ್ಬನನ್ನು ಕಂಡಳು. ಆತ ಬೇರೆ ಯಾರೂ ಅಲ್ಲ, ವಿನಾಯಕ, ಅಂದರೆ ಗಣಪತಿ. ಗಣಪತಿ ಆಗ ಕೃಷ್ಣ ಮೃಗಚರ್ಮವನ್ನು ಧರಿಸಿ ಜ್ಞಾನಮಗ್ನನಾಗಿದ್ದನು. ಆತನ ಅಸಾಧ್ಯ ಸೌಂದರ್ಯ ಮತ್ತು ದಿವ್ಯತೆಯನ್ನು ಕಂಡು ತುಳಸಿಯ ಮನಸ್ಸು ಕದಲಿತು. ಮೊದಲ ನೋಟದಲ್ಲೇ ಮೋಹಕ್ಕೆ ಒಳಗಾದ ತುಳಸಿ ತಾನು ಮಾಡುತ್ತಿದ್ದ ತಪಸ್ಸನ್ನು ಮರೆತು ತಕ್ಷಣ ಆತನ ಬಳಿ ಹೋಗಿ ಮನವೊಲಿಸಲು ನಿರ್ಧರಿಸಿದಳು. ಆಕೆ ಗಣಪತಿಯನ್ನು ಪ್ರಾರ್ಥಿಸಿದಳು. ಓ ಸುಂದರ ಪುರುಷ, ನನ್ನನ್ನು ವಿವಾಹವಾಗು. ನಿಮ್ಮಂತಹ ದಿವ್ಯ ಪುರುಷನ ಸಂಗ ನನ್ನ ಜೀವನಕ್ಕೆ ಪರಮೋಚ್ಚ ಸದ್ಗತಿ ನೀಡುತ್ತದೆ. ಗಣಪತಿ ಕಣ್ಣು ತೆರೆದು ವಿನಮ್ರವಾಗಿ ನಕ್ಕ. ದೇವಿ, ಕ್ಷಮಿಸಿ, ನಾನು ಬ್ರಹ್ಮಚಾರಿಯಾಗಿ ಉಳಿಯಲು ಪ್ರತಿಜ್ಞೆ ಮಾಡಿದ್ದೇನೆ. ನಾನು ವಿವಾಹವಾದರೆ ನನ್ನ ಯೋಗ ಮತ್ತು ತಪಸ್ಸಿಗೆ ಧಕ್ಕೆಯಾಗುತ್ತದೆ. ನೀನು ಹೋಗು, ನಿನಗೆ ಶ್ರೀ ಮಹಾವಿಷ್ಣುವಿನಂತಹ ಉತ್ತಮ ವರ ಸಿಗುತ್ತಾನೆ ಎಂದು ವಿನಂತಿಸಿದ. ತನ್ನ ಪ್ರಸ್ತಾಪವನ್ನು ತಪಸ್ವಿ ಬಾಲಕನೊಬ್ಬ ನಿರಾಕರಿಸಿದನೆಂಬ ಅಹಂಕಾರ ಮತ್ತು ಅವಮಾನದಿಂದ ತುಳಸಿ ತೀವ್ರ ಕೋಪಗೊಂಡಳು. ಆಕೆಯ ಕೋಪ ತಕ್ಷಣವೇ ಶಾಪವಾಗಿ ಹೊರಹೊಮ್ಮಿತ್ತು. ಓ ಗಣಪತಿ, ನಿನ್ನ ಪ್ರತಿಜ್ಞೆ ನಾಶವಾಗಲಿ. ನೀವು ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಎರಡು ವಿವಾಹಗಳನ್ನು ಮಾಡಿಕೊಳ್ಳುವಿರಿ ಮತ್ತು ಸಂಸಾರದ ಸುಖವನ್ನು ಅನುಭವಿಸುವಿರಿ. ಈ ಅನಗತ್ಯ ಮತ್ತು ದುರುದ್ದೇಶದ ಶಾಪದಿಂದ ಗಣಪತಿಯ ಮುಖದಲ್ಲಿ ಕೋಪದ ರೌದ್ರತೆ ತುಂಬಿತು. ತನ್ನ ತಪಸ್ಸಿಗೆ ಭಂಗ ತಂದವಳಿಗೆ ಪ್ರತೀಕಾರವಾಗಿ ಆತನು ಶಾಪವಿತ್ತ. ನಿನ್ನ ಆಕರ್ಷಕ ರೂಪ ನಾಶವಾಗಲಿ. ನೀನು ದೈತ್ಯ ಕುಲದಲ್ಲಿ ಜನ್ಮ ತಾಳಿ ಸಕಲರಿಂದ ತಿರಸ್ಕರಿತನಾದ ಒಬ್ಬ ಕ್ರೂರಿ ರಾಕ್ಷಸನನ್ನು ಮದುವೆಯಾಗುವೆ. ಅದರ ನಂತರ ನಿನ್ನ ಪುಣ್ಯದ ಫಲವಾಗಿ ಕೇವಲ ಒಂದು ಪೂಜ್ಯ ಸಸ್ಯವಾಗಿ ಭೂಮಿಯ ಮೇಲೆ ಉಳಿಯುವೆ. ತಕ್ಷಣವೇ ತಮ್ಮ ತಪ್ಪಿನ ಅರಿವಾದ ತುಳಸಿ ಗಣಪತಿಯ ಕಾಲಿಗೆ ಬಿದ್ದು ಕ್ಷಮೆ ಬೇಡಿದಳು. ಗಣಪತಿ ಆಕೆಯ ಭಕ್ತಿಯನ್ನು ಕಂಡು ಕರುಣಿಸಿ ಶಾಪ ಹಿಂಪಡೆಯಲು ಆಗದು, ಆದರೆ ನೀನು ಸಸ್ಯವಾದರೂ ದೇವತೆಗಳಿಗೆ, ಅದರಲ್ಲೂ ವಿಷ್ಣುವಿಗೆ ಪ್ರಿಯಳಾಗಿರುವ ಲೋಕ ಕಲ್ಯಾಣಕ್ಕಾಗಿ ನೀನು ಪವಿತ್ರಳಾಗುವೆ. ಆದರೆ ನನ್ನ ಪೂಜೆಯಲ್ಲಿ ಮಾತ್ರ ನಿನ್ನ ಎಲೆಗಳನ್ನು ಎಂದಿಗೂ ಬಳಸುವುದಿಲ್ಲ ಎಂದು ನಿಯಮ ವಿಧಿಸಿದನು. ಈ ಘಟನೆಯೇ ತುಳಸಿಯ ಭವಿಷ್ಯಕ್ಕೆ ನಿರ್ಣಾಯಕ ತಿರುವು ನೀಡಿತ್ತು. ಗಣಪತಿಯ ಶಾಪದ ಫಲವಾಗಿ ಅದೇ ತುಳಸಿ ಮುಂದಿನ ಜನ್ಮದಲ್ಲಿ ಕಾಲನೇಮಿ ಎಂಬ ರಾಕ್ಷಸನ ಪುತ್ರಿ ವೃಂದಾಳಾಗಿ ಜನಿಸಿದಳು. ಈಗ ಕತೆ ಇನ್ನೊಂದು ಕಡೆ ತಿರುಗುತ್ತದೆ. ಒಂದು ಬಾರಿ ದೇವತೆಗಳ ರಾಜ ಇಂದ್ರನು ತನ್ನ ಅಹಂಕಾರದಿಂದ ಕೈಲಾಸದಲ್ಲಿ ಧ್ಯಾನಸ್ಥನಾಗಿದ್ದ ಮಹಾಶಿವನನ್ನು ಅಪಮಾನಗೊಳಿಸಲು ಯತ್ನಿಸಿದ. ಇಂದ್ರನ ಈ ಅಹಂಕಾರ ಮತ್ತು ಅವಿನಯದಿಂದ ಶಿವನಿಗೆ ಅಪಾರ ಕೋಪ ಬಂತು. ಕೋಪದ ರೌದ್ರತೆಯಲ್ಲಿ ಶಿವನು ತನ್ನ ಮೂರನೇ ಕಣ್ಣು ತೆರೆದನು. ಆ ಕಣ್ಣಿನಿಂದ ಹೊರಟ ದಿವ್ಯ ಜ್ವಾಲೆ ಇಡೀ ಲೋಕವನ್ನೇ ಭಸ್ಮ ಮಾಡುವ ಶಕ್ತಿಯನ್ನು ಹೊಂದಿತ್ತು. ದೇವಗುರು ಬೃಹಸ್ಪತಿ ತಕ್ಷಣ ಶಿವನಿಗೆ ಶರಣಾಗಿ ಲೋಕ ಕಲ್ಯಾಣಕ್ಕಾಗಿ ಆ ಕೋಪದ ಜ್ವಾಲೆಯನ್ನು ಶಾಂತಗೊಳಿಸುವಂತೆ ಪ್ರಾರ್ಥಿಸಿದ. ಬೃಹಸ್ಪತಿಯ ಪ್ರಾರ್ಥನೆಯನ್ನು ಮನ್ನಿಸಿದ ಶಿವನು ಆ ಉಗ್ರಜ್ವಾಲೆಯನ್ನು ಆಕಾಶದಿಂದ ನೇರವಾಗಿ ಮಹಾಸಾಗರದ ಕಡೆಗೆ ತಿರುಗಿಸಿದ. ಸಮುದ್ರದಲ್ಲಿ ಬಿದ್ದ ಆ ತೀವ್ರವಾದ ದೈವಿಕ ತೇಜಸ್ಸು ತಕ್ಷಣವೇ ಒಂದು ಮಗುವಿನ ರೂಪ ತಾಳಿತ್ತು. ಆ ಮಗು ಮೂರು ಲೋಕವೇ ನಡುಗುವಂತೆ ರೋದಿಸಲು ಪ್ರಾರಂಭಿಸಿತು. ಆಗ ಅಲ್ಲಿ ಪ್ರತ್ಯಕ್ಷನಾದ ಬ್ರಹ್ಮದೇವರು ಆ ಮಗುವಿಗೆ, ನೀನು ಸಮುದ್ರದ ಜಲದಲ್ಲಿ ಹುಟ್ಟಿದ್ದ ಕಾರಣ ನಿನಗೆ ಜಲಂಧರ ಎಂಬ ಹೆಸರು ಬರುತ್ತದೆ. ನೀನು ಶಿವನ ಮೂರನೇ ಕಣ್ಣಿನಿಂದ ಬಂದಿರುವುದರಿಂದ ನಿನಗೆ ಅಪಾರ ಶಕ್ತಿ ಇರುತ್ತದೆ. ಆದರೆ ನಿನ್ನನ್ನು ಕೇವಲ ಶಿವನಿಂದ ಮಾತ್ರ ಕೊಲ್ಲಲು ಸಾಧ್ಯ ಎಂದು ವರ ನೀಡಿದ. ಸಮುದ್ರ ರಾಜನು ಆ ಬಾಲಕನನ್ನು ಸಾಕಿದ. ಹೀಗೆ ಶಿವನ ಕೋಪ ಮತ್ತು ಸಮುದ್ರದ ಶಕ್ತಿಯಿಂದ ಜನಿಸಿದ ಅಸುರನೇ ಜಲಂಧರ. ಜಲಂಧರನು ಬೆಳೆದು ಮಹಾಪರಾಕ್ರಮಿಯಾದ. ಅವನ ಅಸುರ ಗುರು ಶುಕ್ರಾಚಾರ್ಯರಿಂದ ತರಬೇತಿ ಪಡೆದು ಅಸುರ ಸಾಮ್ರಾಜ್ಯದ ಚಕ್ರವರ್ತಿಯಾದ. ಅವನು ಗಣಪತಿಯ ಶಾಪದಿಂದ ಹುಟ್ಟಿದ್ದ ವೃಂದಾಳನ್ನು ವಿವಾಹವಾದ. ವೃಂದಾ ರಾಕ್ಷಸನ ಪತ್ನಿಯಾಗಿದ್ದರೂ ಆಕೆಯ ಮನಸ್ಸು ಸಂಪೂರ್ಣವಾಗಿ ಭಗವಂತನತ್ತ ಇತ್ತು. ಆಕೆಯದ್ದು ಅಚಲ ಪಾತಿವ್ರತ್ಯ. ವೃಂದಾಳಿಗೆ ತನ್ನ ಪತಿ ಜಲಂಧರ ಕ್ರೂರಿ ಎಂದು ತಿಳಿದಿತ್ತು. ಆದರೆ ಪತಿ ಎಷ್ಟೇ ಕೆಟ್ಟವನಾದರೂ ಆತನ ಕುರಿತಾದ ನಿಷ್ಕಲ್ಮಶ ಪ್ರೀತಿ ಮತ್ತು ನಿಷ್ಠೆಯೇ ಆಕೆಯ ಬಲವಾಗಿತ್ತು. ಆಕೆಯ ಪರಮ ಪಾತಿವ್ರತ್ಯದ ಶಕ್ತಿಯು ಜಲಂಧರನಿಗೆ ಒಂದು ಅಭೇದ್ಯ ರಕ್ಷಾಕವಚವಾಯಿತು. ಪಾತಿವ್ರತ್ಯವಿರುವವರೆಗೆ ಅವನನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿರಲಿಲ್ಲ. ಅವನು ಲೋಕಗಳನ್ನು ಗೆದ್ದು ದೇವತೆಗಳನ್ನು ಹಿಂಸಿಸಿದಾಗ ದೇವತೆಗಳು ಭಯಭೀತರಾಗಿ ಜಗದ್ರಕ್ಷಕ ಮಹಾವಿಷ್ಣುವಿಗೆ ಶರಣಾದರು. ಇಡೀ ಲೋಕವೇ ಅಸುರನ ಹಿಂಸೆಯಿಂದ ನರಳುತ್ತಿದ್ದಾಗ ಲೋಕ ಕಲ್ಯಾಣಕ್ಕಾಗಿ ವಿಷ್ಣುವು ಅನಿವಾರ್ಯವಾಗಿ ಒಂದು ನೋವಿನ ನಿರ್ಧಾರ ತೆಗೆದುಕೊಳ್ಳಬೇಕಾಗಿತ್ತು. ಆತನು ಜಲಂಧರನ ವೇಷವನ್ನು ಧರಿಸಿ ವೃಂದಾಳ ಬಳಿ ಬಂದ. ತನ್ನ ಪತಿ ಸುರಕ್ಷಿತವಾಗಿ ಮರಳಿದ್ದಾನೆಂದು ನಂಬಿದ್ದ ವೃಂದಾ ಆತನನ್ನು ಆಲಿಂಗಿಸಿಕೊಂಡಳು. ಆ ಒಂದು ಕ್ಷಣ ಮತ್ತೊಬ್ಬ ಪುರುಷನ ಸ್ಪರ್ಶದಿಂದ ವೃಂದಾಳ ಪಾತಿವ್ರತ್ಯ ಭಂಗವಾಯಿತು. ಶಕ್ತಿ ಕಳೆದುಕೊಂಡು ಜಲಂಧರ ಯುದ್ಧಭೂಮಿಯಲ್ಲಿ ಶಿವನ ಕೈಯಲ್ಲಿ ನಾಶವಾದ. ಜಲಂಧರನ ಮರಣದ ಸತ್ಯವನ್ನು ತಿಳಿದ ವೃಂದಾಳು ನೋವಿನಿಂದ ತನ್ನ ಆರಾಧ್ಯ ದೈವದಿಂದಲೇ ಮೋಸ ಹೋದೆನು. ಅತೀವ ನೋವು ಮತ್ತು ಕ್ರೋಧದಿಂದ ವೃಂದಾಳು ವಿಷ್ಣುವಿಗೆ ಶಾಪವಿತ್ತಳು. ನನ್ನ ಪಾತಿವ್ರತ್ಯವನ್ನು ನಾಶ ಮಾಡಿಸಿ ನನ್ನ ಪ್ರೀತಿಯನ್ನು ಕೊಂದ ನೀನು ಪತ್ನಿಯಿಂದ ವಿಯೋಗ ಹೊಂದುವೆ ಮತ್ತು ಕಲ್ಲಾಗಿ ಹೋಗು ಎಂದಳು. ವೃಂದಾಳ ಶಾಪವನ್ನು ಸ್ವೀಕರಿಸಿ ವಿಷ್ಣುವು ತಕ್ಷಣವೇ ಕಪ್ಪು ಶಿಲೆಯಾಗಿ ಶಾಲಿಗ್ರಾಮವಾದ. ಈ ಶಾಪವೇ ವಿಷ್ಣುವು ಭೂಮಿಯಲ್ಲಿ ರಾಮನಾಗಿ ಜನಿಸಿ ಸೀತಾ ವಿಯೋಗದ ದುಃಖವನ್ನು ಅನುಭವಿಸಲು ಕಾರಣವಾಯಿತು. ವೃಂದಾಳು ತನ್ನ ಪತಿಯ ಶವದೊಂದಿಗೆ ಅಗ್ನಿಪ್ರವೇಶ ಮಾಡಿದಳು. ಆದರೆ ಆಕೆಯ ಅಸಾಧ್ಯ ತ್ಯಾಗ ಮತ್ತು ಪಾವಿತ್ರ್ಯತೆಯ ಫಲವಾಗಿ ಆಕೆಯ ದೇಹ ಬೂದಿಯಾಗಲಿಲ್ಲ. ಬದಲಿಗೆ ಆಕೆಯ ತ್ಯಾಗದ ಸ್ಥಳದಿಂದಲೇ ಲೋಕ ಕಲ್ಯಾಣಕ್ಕಾಗಿ ತುಳಸಿ ಸಸ್ಯವು ಪುನರ್ಜನ್ಮ ಪಡೆಯಿತು. ಅತೀವ ದುಃಖಿತನಾದ ವಿಷ್ಣುವು ಆಕೆಗೆ ವರ ನೀಡಿದ. ವೃಂದ, ನೀನು ನನಗೆ ಅತ್ಯಂತ ಪ್ರಿಯಳು. ಇಂದಿನಿಂದ ನೀನು ತುಳಸಿಯಾಗಿ ನನ್ನ ಶಿರೋಭೂಷಣವಾಗುವೆ. ನೀನು ನನ್ನ ಕಲ್ಲಿನ ರೂಪವಾದ ಶಾಲಿಗ್ರಾಮವನ್ನು ಪ್ರತಿ ವರ್ಷ ವಿವಾಹವಾಗುವೆ. ನಿನಗೆ ನನ್ನ ಪೂಜೆಯಲ್ಲಿ ಅತಿ ಪ್ರಮುಖ ಸ್ಥಾನವಿರುತ್ತದೆ. ಈ ವಿವಾಹದ ಮೂಲಕ ನೀನು ಶಾಪದಿಂದ ಮುಕ್ತಳಾಗುವೆ. ಹೀಗೆ ತುಳಸಿ ಹಬ್ಬವು ಗಣಪತಿಯ ಶಾಪ, ಶಿವನ ಕೋಪದ ಜ್ವಾಲೆ, ವೃಂದಾಳ ಅಸಾಧ್ಯ ಪಾತಿವ್ರತ್ಯ ಮತ್ತು ವಿಷ್ಣುವಿನ ತ್ಯಾಗಗಳ ಒಂದು ಮಹಾಸಂಗಮವಾಗಿದೆ. ಕಾರ್ತೀಕ ಶುದ್ಧ ದ್ವಾದಶಿಯಂದು ನಡೆಯುವ ಈ ವಿವಾಹದಲ್ಲಿ ವೃಂದಾಳು ಶಾಪದಿಂದ ಕಲ್ಲಾದ ವಿಷ್ಣು ಮತ್ತು ಗಣಪತಿಯ ಶಾಪದಿಂದ ಸಸ್ಯವಾದ ವೃಂದ ತಮ್ಮ ಶಾಪಗಳಿಂದ ಮುಕ್ತರಾಗಿ ಒಂದಾಗುತ್ತಾರೆ. ಇದು ಕೇವಲ ಮದುವೆಯಲ್ಲ, ಇದು ಶಾಪ ವಿಮೋಚನೆ ಮತ್ತು ಕರ್ತವ್ಯದ ವಿಜಯದ ಹಬ್ಬ. ಈ ದಿನವು ವಿಷ್ಣುವು ಯೋಗಾನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಈ ಕಾರಣದಿಂದಲೇ ತುಳಸಿ ವಿವಾಹದ ನಂತರವೇ ಸಮಸ್ತ ಶುಭ ಕಾರ್ಯಗಳಿಗೆ ಮರುಚಾಲನೆ ಸಿಗುತ್ತದೆ. ಈ ಕಥೆಯು ನಮಗೆ ಅಹಂಕಾರದ ನಾಶ, ಪ್ರೀತಿ ಮತ್ತು ಪತಿವ್ರತ್ಯದ ಅಸಾಧ್ಯ ಶಕ್ತಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ದೈವವೂ ಸಹ ಮಾಡಿದ ತ್ಯಾಗಗಳು ಮಹತ್ವವನ್ನು ಸಾರುತ್ತದೆ. ಮುಂದಿನ ಬಾರಿ ನೀವು ತುಳಸಿ ಗಿಡವನ್ನು ಪೂಜಿಸಿದಾಗ ಕೇವಲ ಒಂದು ಗಿಡ ಎಂದು ಭಾವಿಸಬೇಡಿ. ಅದರ ಹಿಂದೆ ಅಡಗಿರುವ ಈ ಪ್ರೀತಿ, ತ್ಯಾಗ ಮತ್ತು ಕರ್ತವ್ಯದ ಕಥೆಯನ್ನು ಸ್ಮರಿಸಿ. ಈ ಪವಿತ್ರ ಸಸ್ಯದ ಮಹತ್ವವನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ತಿಳಿಸಿ.
ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು. ಶುಭವಾಗಲಿ.